ಸರ್, ಸಮಸ್ಯೆಗಳಿದ್ದಾಗ ಪುಸ್ತಕಗಳು ನಮಗೆ ಮಾರ್ಗದರ್ಶನ ಮಾಡುತ್ತೆ. ಹಾಗೆ ಇತ್ತೀಚೆಗೆ ಒಂಟಿತನ ಜಾಸ್ತಿ ಆಗ್ತಾ ಇದೆ. ಒಂಟಿತನಕ್ಕಿರ್ತಕ್ಕಂಥ ಏಕೈಕ ಮದ್ದು ಅಂತಂದರೆ ಪುಸ್ತಕಗಳು. ಪುಸ್ತಕಗಳು ನಮಗೆ ಜ್ಞಾನವನ್ನು ಕೊಡುತ್ತೆ, ಹಾಗೆ ತಿಳುವಳಿಕೆಯನ್ನು ಕೊಡುತ್ತೆ, ಹಾಗೆ ಮಾರ್ಗದರ್ಶನ ಮಾಡುತ್ತೆ. ಆ ದೃಷ್ಟಿಯಿಂದ ಈ ಒಂದು ಗೃಹ ಪ್ರವೇಶದ ಈ ಶುಭ ಸಂದರ್ಭದಲ್ಲಿ ಲೈಬ್ರರಿಯನ್ನು, ಪುಸ್ತಕಾಲಯವನ್ನು ಶುರು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ, ಅನುಕರಣೀಯ. ಬಹುಶಃ ಎಲ್ಲರೂ ಕೂಡ ಈ ಒಂದು ಪ್ರತಿ ಮನೆಯ ಒಂದು ಪುಸ್ತಕ ಭಂಡಾರ ಇರಬೇಕು. ಆರೋಗ್ಯದ ಬಗ್ಗೆ ಪುಸ್ತಕಗಳು, ಆಧ್ಯಾತ್ಮಿಕ ಬಗ್ಗೆ ಪುಸ್ತಕಗಳು, ಅಥವಾ ಯಾವುದೇ ವಿಷಯದ ಬಗ್ಗೆ ಪುಸ್ತಕಗಳಿತ್ತು ಅಂತಂದರೆ ಬೆಳೆಯುವ ಮಕ್ಕಳ ಮನೋವಿಕಾಸ ಆಗುತ್ತೆ, ಬುದ್ಧಿ ವಿಕಾಸ ಆಗುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಈ ಒಂದು ಶುಭ ಸಮಾರಂಭಕ್ಕೆ ಆಹ್ವಾನ ಕೊಟ್ಟಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅದಕ್ಕೋಸ್ಕರ ಎಪ್ಪತ್ತ ಅರವತ್ತೇಳರಿಂದ ಎಪ್ಪತ್ತೆರಡು ಐದು ವರ್ಷ ನಾನು ಎಂ ಬಿ ಬಿ ಎಸ್ ಮಾಡಿದಾಗ ಹಾರ್ಟ್ ಅಟ್ಯಾಕ್ ಯಾರಿಗೆ? ಮುದುಕರಿಗೆ, ಮುದುಕಿಯರಿಗೆ. ಅರವತ್ತು ವರ್ಷ ಎಪ್ಪತ್ತು ವರ್ಷ ಅರವತ್ತು. ಈಗ ಹೈಸ್ಕೂಲ್ ಮಕ್ಕಳಿಗೆ ಪೇಪರ್ ಓದ್ತಾ ಇದ್ದೀವಿ. ಒಂಬತ್ತನೇ ಹುಡುಗಿ ಕುಸಿದು ಬೀಳ್ತಾಳೆ, ಮದುವೆ ಮನೇಲಿ ವರ ಕುಸಿದು ಬೀಳ್ತಾಳೆ. ಸೊ ಗೃಹ ಪ್ರವೇಶ ಅಂತಂದರೆ ಸಾಂಪ್ರದಾಯಿಕವಾಗಿ ಏನೇ ಮಾಡೋದಕ್ಕೆ ಗೊತ್ತಿದೆ ನಿಮಗೆ. ಬೆಳಗಿನ ಜಾವದಲ್ಲೇ ಹಸುವನ್ನು ಕರೆದು ಪೂಜೆ ಮಾಡಿಸಿ, ಹೋಮ ಹವನಗಳು ಮಾಡಿ, ಆಮೇಲೆ ಬಂದವರಿಗೆ ಊಟ ಹಾಕಿಸಿ, ಆಮೇಲೆ ಕಾಣಿಕೆ ಕೊಟ್ಟು, ಅದ್ರ ಜೊತೆಗೆ ತಮ್ಮ ಮನೆಯಲ್ಲಿ ಪುಸ್ತಕ ಭಂಡಾರ, ವಸ್ತು ಭಂಡಾರವನ್ನು ಪ್ರಾರಂಭ ಮಾಡಿದ್ದಾರೆ. ನೀವು ಹೋಗಿ ನೋಡಬೇಕು. ನಾಣ್ಯಗಳ ಕಲೆಕ್ಷನ್ ಇದೆ, ಪುಸ್ತಕಗಳ ಕಲೆಕ್ಷನ್ ಇದೆ, ನೋಟುಗಳ ಕಲೆಕ್ಷನ್ ಇದೆ. ಬೇರೆ ಬೇರೆ ಊರಿಗೆ ಹೋದಾಗ ಇರ್ತಕ್ಕಂಥ ಪುಸ್ತಕಗಳಿದ್ದಾವೆ. ಸೊ ವೈವಿಧ್ಯಮಯವಾಗಿ ಪುಸ್ತಕ ಭಂಡಾರ ಮತ್ತು ವಸ್ತು ಭಂಡಾರವನ್ನು ಅವರು ಶುರು ಮಾಡಿದ್ದಾರೆ. ಅದಕ್ಕೆ ಅವರು ಅಭಿನಂದನೀಯ. ನನ್ನ ಮನೋವಿಜ್ಞಾನದ ಆತ್ಮಕಥೆ. ದೇವರಿದ್ದಾನೆ, ಎಲ್ಲಿದ್ದಾನೆ ಗೊತ್ತಿಲ್ಲ ಸರ್. ದೇವರು ಶಿವನ ರೂಪದಲ್ಲಿದ್ದಾನ, ವಿಷ್ಣು ರೂಪದಲ್ಲಿದ್ದಾನ, ಅಥವಾ ಲಕ್ಷ್ಮೀ ರೂಪದಲ್ಲಿದ್ದಾನ, ಯೇಸು ರೂಪದಲ್ಲಿದ್ದಾನ, ಅಲ್ಲಾ ರೂಪದಲ್ಲಿದ್ದಾನ. ಅವರು ನಂಬಿಕೆ. ಯಾರು ನೋಡಿಲ್ಲ, ಯಾರು ನೋಡಿಲ್ಲ, ನೋಡಿದ್ದಾರೆ ದೇವರನ್ನ, ದೇವ್ರ ಮೂರ್ತಿ ನೋಡಿದ್ದಾರೆ. ಇದೇ ಪ್ರಶ್ನೆನ ವಿವೇಕಾನಂದರು ಎಲ್ಲ ಕೇಳ್ತಾ ಹೋಗ್ತಾರೆ. ನೀವು ದೇವ್ರು ನೋಡಿದ್ದೀರಾ, ನೀವು ದೇವ್ರು ನೋಡಿದ್ದೀರಾ?
ಯಾಕಂದ್ರೆ ರಾಮಕೃಷ್ಣ ಪರಮಹಂಸ ಹೋದಾಗ ಹೋಗಿ ನೋಡಿದ್ದೇನೆ. ಆಗ ಸ್ವಾಮಿ ನನಗೆ ತೋರಿಸಿ, ನಾನು ನೋಡಿದ್ದೇನೆ, ನಿನಗೆ ತೋರ್ಸಕ್ಕಾಗಲ್ಲ, ದೇವ್ರನ್ನ ನೀನೇ ನೋಡ್ಬೇಕು.
ಕರೆಕ್ಟ್.
ಸೊ ಹಾಗಾಗಿ ಒಂದೂವರೆ ಕೆ ಜಿ ತೂಕ ಇರ್ತಕ್ಕಂಥ ಈ ಮೆದುಳಿನಲ್ಲಿ ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಧರ್ಮರಾಯನೂ ಇದ್ದಾನೆ. ಯಾವ ಸಂದರ್ಭದಲ್ಲಿ ಏನನ್ನು ನಾವು ಆಯ್ಕೆ ಮಾಡ್ಕೊಳ್ತೇವೆ, ಯಾರು ಬಿಟ್ಟಿದ್ದು ನಮ್ಮ ಎರಡು ಪೂರಕ. ಸರಳ ಜೀವನ ಮಾಡಿದ್ರೆ ಒತ್ತಡ ಇಲ್ಲ, ಒತ್ತಡ ಇದ್ರೆ ಸರಳ ಜೀವನ ಇಲ್ಲ. ಒಂದು ಮಾನಸಿಕ ಒತ್ತಡ. ಏನ್ರಿ ಚಿಂತೆ ಮಾಡಿ ಇಲ್ಲ ಸರ್, ಚಿಂತೆ ಮಾಡಿ ಮಗನ ಬಗ್ಗೆ ಸ್ವಲ್ಪ, ಹೆಂಡತಿ ಬಗ್ಗೆ ಸ್ವಲ್ಪ ಚಿಂತೆ ಮಾಡಿ. ಈಗ ನನ್ನ ಕೆಲಸ, ಇವತ್ತು ಕೆಲಸ ಇದೆ, ನಾಳೆ ಕೆಲಸ ಇಲ್ಲ. ಇವತ್ತು ಈ ತಿಂಗಳು ಕೆಲಸ ಇದೆ, ಮುಂದಿನ ತಿಂಗಳು ತೆಗಿಬೋದು. ಫಾರ್ಟಿ ಪರ್ಸೆಂಟ್ ಇಲ್ಲ. ಇರೋ ದುಡ್ಡೆಲ್ಲ ನಮ್ಮ ರಾಜಕಾರಣಿಗಳು ಕೋಟಿಗಟ್ಟಲೆ, ಸಾವಿರ ಕೋಟಿ, ನಮಗೆ ದುಡ್ಡಿಲ್ಲ. ಸೊ ಚಿಂತೆ. ಸೊ ದಯಮಾಡಿ ನನ್ನ ಮನವಿ ಅಂತಂದ್ರೆ, ಜೀವನ ಅಂತಂದ್ರೆ ಸುಖ, ಸುಖ ಇಷ್ಟಪಡ್ತೇವೆ, ಅಲ್ಲಿ ಸುಖ ಸಿಗಲ್ಲ. ಏನ್ ಸಿಗುತ್ತೆ? ಸವಾಲುಗಳು. ಹೇಗೆ ಬದುಕಬೇಕು, ಮಕ್ಕಳನ್ನ ಹೇಗೆ ಸಾಕಬೇಕು, ಪ್ರೈಮರಿ ಸ್ಕೂಲ್ ಸೇರಿಸ್ಬೇಕು ಅಂತಂದ್ರೆ ಎರಡು ಲಕ್ಷ ಮೂರು ಲಕ್ಷ ಡೊನೇಷನ್ ಕೇಳ್ತಾರೆ. ನೀಟ್ ಎಕ್ಸಾಮ್ ಇಪ್ಪತ್ತ ಮೂರು ಲಕ್ಷ ಜನ ತಗೊಂಡಿದ್ದಾರೆ ನೀಟ್ ಎಕ್ಸಾಮ್ ಇರೋ. ಸೊ ಹಾಗಾಗಿ ಯಾವುದೇ ಸಮಸ್ಯೆ ಬರಲಿ, ಕಷ್ಟ ಬರಲಿ, ಸವಾಲು ಬರಲಿ, ಮನೆ ಕಟ್ಸ್ಬೇಕಾದ್ರೆ ಎಷ್ಟು ಸವಾಲು ಬರ್ತಾರೆ. ಕಾಂಟ್ರಾಕ್ಟರ್ ಮನೆಗಿಲ್ಲ ಸರ್, ಕೆಲಸ ಮಾಡಿಲ್ಲ ಸರ್, ಪೈಕಿ ಮಾಡಿಲ್ಲ ಸರ್, ಎಲೆಕ್ಟ್ರಿಷಿಯನ್ ಬಂದು ಕನೆಕ್ಷನ್ ಬರ್ತಾ ಇಲ್ಲ ಸರ್. ಒಂದಕ್ಕೆ ಇಪ್ಪತ್ತು ಲಕ್ಷ ಪ್ಲಾನ್ ಮಾಡಿದ್ವಿ, ಈಗ ನಲವತ್ತು ಲಕ್ಷ ಆಗಿದೆ, ಇನ್ನೂ ಎಷ್ಟು ಬೇಕೋ ಗೊತ್ತಿಲ್ಲ, ಸಾಲ ಮಾಡಿದ್ದೇವೆ. ಏನೇ ಬಂದು ಕೂಡ ನಾವು ಮೊದಲನೇ ನಿರ್ಧಾರ ಚಿಂತೆ ಮಾಡುವುದಿಲ್ಲ. ಏನ್ ಮಾಡ್ಬೇಕು ಅದು ಮಾಡೋಣ, ಆಮೇಲೆ ಉಳಿದದ್ದನ್ನ ಭಗವಂತ ಇದ್ರೆ ಭಗವಂತ ನೀನು ನೋಡು.
Not your syllabus.
Yes.
ಇದು ಬಹಳ ಮುಖ್ಯ. ಜನ್ಮ ಕೊಟ್ಟಿರ್ತಕ್ಕಂಥ ಅಪ್ಪ ಅಮ್ಮಂದಿರುಗಳಿಗೆ ಬಹಳ ಜವಾಬ್ದಾರಿ ಇರ್ತದೆ. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಹದಿನಾಲ್ಕು ವರ್ಷದ ಒಳಗಡೆ ಶಿಸ್ತನ್ನ ನೀವು ಕಲಿಸ್ತಾ ಇದ್ರೆ ಹದಿನೈದನೇ ವರ್ಷಕ್ಕೆ ಅವನಿಗೆ ನಾಟಲ್ಲ. ಅವನಿಗೆ ಮನುಷ್ಯನ ಮೆದುಳಿದೆಯಲ್ಲ, ಒಂದೂವರೆ ಕೆಜಿ ತೂಕ ಇದೆ ಅಂತ ಹೇಳ್ತಾ ಇದ್ರು ಸಿ ಆರ್ ಸಿ ಅವರು. ನಮ್ಮ ಗ್ರಾಚಾರಕ್ಕೆ ಹತ್ತು ಸಾವಿರ ಕೋಶಗಳಲ್ಲಿ ಒಂದು ಕೋಶ ನಾಶ ಆದ್ರೂ ಕೂಡ ರಿಪೇರಿ ಮಾಡ್ಲಿಕ್ಕಾಗಲ್ಲ.
ಅಲ್ಲಿ ಹೋಗ್ತಾ ಇರೋರೆಲ್ಲ ಹೆಂಗ್ ನಿಂತ್ಕೊಂಡ್ಬಿಡ್ತಾರ ಹಂಗೆ ಹೇಳ್ಬೇಕಲ್ಲ.
ದೇಹದ ಎಲ್ಲಾ ಭಾಗದಲ್ಲೂ ಕೂಡ ಜೀವಕೋಶಗಳನ್ನ ರಿಪೇರಿ ಮಾಡಬಹುದು, ರೀಪ್ಲೇಸ್ ಮಾಡಬಹುದು.
ಅಲ್ಲಿ ಹೋಗ್ರಿ, ನಾನು ತೆಗಿತೀನಿ ಆಮೇಲೆ, ನೀವು ಬರ್ರಿ.
ಆದರೆ ಮೆದುಳಿನ ಯಾವುದೇ ಒಂದು ನರಕೋಶವನ್ನು ಕೂಡ ರೀಪ್ಲೇಸ್ ಮಾಡ್ಲಿಕ್ಕೂ ಆಗಲ್ಲ, ರಿಪೇರಿ ಮಾಡ್ಲಿಕ್ಕೂ ಆಗಲ್ಲ.
ಅದಕ್ಕೋಸ್ಕರ ಹೇಳೋದು, ಹೆಲ್ಮೆಟ್ ಹಾಕೊಂಡು ನಿನಗೆ ಎಲ್ಲೇ ಹೊಡೆತ ಬಿದ್ರು ಕೂಡ ರಿಪೇರಿ ಮಾಡ್ತೀವಲ್ಲೇ, ರಿಪ್ಲೇಸ್ ಮಾಡ್ತೀವಿ, ದುರಸ್ತಿ ಮಾಡ್ತೀವಿ. ನಿನಗೆ ತಲೆ ಹೊಡಿತು ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ನೀವು ಮುಖದಲ್ಲಿ ಬಹಳ ಶಾಂತತೆ ಇದೆ, ಪ್ರಶಾಂತವಾಗಿದ್ದೀರಿ.
ಗಲಾಟೆ ಮಾಡ್ಬೇಕು ನಾವು. ಎಲ್ಲ ನಿಮ್ಮ ಬಗ್ಗೆ ಆಕರ್ಷಣೆ.
ಬಹುಶಃ ನೀವು ಆರೋಗ್ಯ ಬಹಳ ಚೆನ್ನಾಗಿದೆ ಅಂತ ಅನ್ಸ್ತದೆ. ರೆಡ್ಡಪ್ಪನವರ ಒಂದು ಅವರ ಗುಣ, ಅವರ ಆಸಕ್ತಿ ಎಲ್ಲವನ್ನು ಕೂಡ ನೀವು ನೋಡಿಬಿಟ್ಟು ಬಂದಿದ್ದೀರಿ. ನೀನು ಊಟನೂ ಕೂಡ ಮಾಡಿಲ್ಲ, ಆದರೂ ಕೂಡ ಬಹಳ ಆರಾಮಾಗಿ ಕುಂತಿದ್ದೀರಿ. ಬಹಳ ಧನ್ಯವಾದಗಳು.
K G V S program ಮಾಡಿದ್ರೆ ಅಲ್ಲಿ ಬರೋ ಸೆಟ್ ಆಫ್ ಜನ ಬೇರೆ, ಇಲ್ಲಿ ಸ್ವಲ್ಪ ಬೇರೆ ಬೇರೆ ಥರದ ಬರೋದ್ರಿಂದ ಈ ಥರದ ಕಾರ್ಯಕ್ರಮವನ್ನು ಬೇರೆಯವರು ಕೂಡ ಗೃಹ ಪ್ರವೇಶ ಇರಲಿ, ಮದುವೆ ಇರಲಿ, ಮಾಡೋದಕ್ಕೆ ಮುಂದಾಗಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ, ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಗೆ ಕಟ್ಟಡ ಕಟ್ಟಬೇಕು ಅಂತ ನಮ್ಮ ರಾಜನಾಯಕ್ ಅವ್ರು ಯಾವಾಗ ಒತ್ತಾಸೆ, ನಾವು ಇನ್ನೊಂದು ಮೂರ್ನಾಲ್ಕು ವರ್ಷ ಕಟ್ಬಿಡ್ಬೇಕು ಅಂತ. ಅದು ಸ್ಥಾವರ, ಅದು ಬೇಕು. ಜಂಗಮ ಬಹಳ ಮುಖ್ಯ. ಈ ಸಂಸ್ಥೆಗಾಗಿ ನಮ್ಮ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು, ಕೋಡಿ ರಂಗಪ್ಪನವರು, ಡಾಕ್ಟರ್ ರಾಜಾನಾಯಕ್, ನಮ್ಮ ಸಿದ್ದರಾಮ್ ರೆಡ್ಡಿ ಇಟಗಿ ಅಂದ್ಬಿಟ್ಟು ಆ ರಾಯಚೂರು ಯಾದಗಿರಿ ಜಿಲ್ಲೆ ಇನ್ಚಾರ್ಜ್, ಅವರು ನಿವೃತ್ತ ಮುಖ್ಯೋಪಾಧ್ಯಾಯರು, ಯಾದಗಿರಿ ಜಿಲ್ಲೆಯವರು. ಇಂಥವರೆಲ್ಲ ನಮ್ಮ ಜೊತೆ ಇರುವಂಥದ್ದು. ಅದ್ರಲ್ಲಿ ನಮ್ಮ ಮುನಿಕೃಷ್ಣಪ್ಪ, ರೆಡ್ಡಪ್ಪ, ಆನಂದಪ್ಪ, ಇವರೆಲ್ಲ ಸರ್ದಾರು, ಇವರೆಲ್ಲ ಇರುವಂಥದ್ದು ಅತ್ಯಂತ ಆ, ಸಂತೋಷದ ವಿಚಾರ. ಈ ಸಂಸ್ಥೆಯನ್ನ ಬೆಳೆಸೋದಕ್ಕೆ ತಾವೆಲ್ಲ ಕೂಡ ಇದೇ ರೀತಿ ಸಹಕರಿಸ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ರೆಡ್ಡಪ್ಪರು ಮತ್ತು ಅವ್ರ ಕುಟುಂಬದವರಿಗೆ, ನಮ್ಮ ಸುಶೀಲಾ ಮಂಜುನಾಥ್ ಇದ್ದಾರೆ, ಅತ್ಯಂತ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಬಹಳ ಸಿನ್ಸಿಯರ್ ಆಗಿ ನಮ್ಮ ಚಿಕ್ಕಬಳ್ಳಾಪುರ ಘಟಕ ಕೆಲಸ ಮಾಡ್ತಿದೆ.
Sure. Thank you.
ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.